ಬೆಂಗಳೂರಲ್ಲಿ ಕೈ ಕೊಟ್ಟ ನೋಂದಣಿ ಮುದ್ರಾಂಕ ಸಾಫ್ಟ್ವೇರ್ ಸರ್ವರ್ ಡೌನ್ ಸಮಸ್ಯೆಯಿಂದ ಜನ ಕಂಗಾಲಾಗಿದ್ದು, ಒಂದು ತಿಂಗಳಿಂದ ಈ ಖಾತಾ ಮಾಡಿಸ್ಕೊಳ್ಳೋದಕ್ಕೆ ಪರದಾಡ್ತಾ ಇದ್ದಾರೆ. ಆಸ್ತಿ ಖಾತೆ ಬದಲಾವಣೆ, ಮಾರಾಟ ಮಾಡಲಾಗದೆ ಪರದಾಡ್ತಾ ಇದ್ದು, ಫೆಬ್ರವರಿ 10ರ ಒಳಗೆ ಎಲ್ಲಾ ಖಾತಾ ಈ ಖಾತಾ ಮಾಡಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಸರ್ಕಾರದ ಸೂಚನೆ ಬೆನ್ನಲ್ಲೇ ಈ ಖಾತಾ ಮಾಡಿಸೋದಕ್ಕೆ ಜನ ಮುಗಿಬಿದ್ದಿದ್ದಾರೆ. ರಾಜ್ಯದಾದ್ಯಂತ ಶನಿವಾರದಿಂದ ಪೂರ್ತಿ ಸರ್ವರ್ ಕೈ ಕೊಟ್ಟಿದೆ. ಪ್ರತಿದಿನ 7,000ರಿಂದ 8,000 ಈ ಖಾತಾ ನೋಂದಣಿ ಆಗ್ತಾ ಇತ್ತು. ಈಗ ಸಬ್ ರಿಜಿಸ್ಟ್ರಾರ್ ಕಚೇರಿ ಮುಂದೆ ಸುಸ್ತಾಗಿದ್ದಾರೆ ಜನ. ನೋಂದಣಿ ಮುದ್ರಾಂಕ ಇಲಾಖೆ ಎಡವಟ್ಟು, ಕೈ ಕೊಟ್ಟ ಸರ್ವರ್. ಆಸ್ತಿ ನೋಂದಣಿ ಸಂಪೂರ್ಣ ಸ್ಥಗಿತ ಆಗಿದೆ. ಸಬ್ ರಿಜಿಸ್ಟ್ರಾರ್ ಕಚೇರಿಗಳ ಮುಂದೆ ಕಾದು ಕೂತಿದ್ದಾರೆ ಜನ. ಹುಬ್ಬಳ್ಳಿ ಧಾರವಾಡದಲ್ಲಿ ಸರ್ವರ್ ಕೈ ಕೊಟ್ಟಿದೆ. ಶುಕ್ರವಾರದಿಂದ ಸ್ಥಗಿತಗೊಂಡಿದೆ ನೋಂದಣಿ ಪ್ರಕ್ರಿಯೆ. ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಾ ಇದ್ದಾರೆ ಹುಬ್ಬಳ್ಳಿ ಧಾರವಾಡದ ಜನ. ಧಾರವಾಡ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಈ ಸರ್ವರ್ ಸಮಸ್ಯೆ ಆಗಿದ್ದು, ಸರ್ಕಾರಕ್ಕೆ ಆದಾಯ ತಂದುಕೊಡೋ ಇಲಾಖೆ ಬಗ್ಗೆ ನಿರ್ಲಕ್ಷ್ಯ ಮಾಡಲಾಗಿದೆ ಅಂತ ಜನ ಹಿಡಿ ಶಾಪ ಹಾಕ್ತಾ ಇದ್ದಾರೆ. ಸರ್ವರ್ ನಿರ್ವಹಣೆ ಸಂಸ್ಥೆಗೆ ಹಣ ಸಂದಾಯ ಮಾಡಿಲ್ಲ ಸರ್ಕಾರ. ಉಪನೋಂದಣಿ ಕಚೇರಿಗಳ ಮುಂದೆ ಜನ ಕಾದು ಕೂತಿದ್ದಾರೆ. ಒಂದು ತಿಂಗಳಿಂದ ಋಣಭಾರ ಪತ್ರ ಪಡೆಯೋದಕ್ಕೆ ಪರದಾಡ್ತಾ ಇದ್ದಾರೆ. Asianet Suvarna News reality check ಮಾಡಿದೆ.
ಮತ್ತೆ ಸರ್ವರ್ ಕೈಕೊಟ್ಟಿದೆ. ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಲ್ಲಿ ನಿತ್ಯ ಏನು ನೋಂದಣಿಗೆ ಬರುವಂತಹ ಜನರು ಪರದಾಡ್ತಾ ಇದ್ದಾರೆ. ಕಳೆದ ಒಂದು ತಿಂಗಳಿಂದ ಋಣಭಾರದ ಬಗ್ಗೆ ಈಸಿ ಸಿಗ್ತಾ ಇಲ್ಲ ಅಂತ ಹೇಳಿ ಸಾಕಷ್ಟು ಲೋನ್ಗಳಾಗ್ತಿರ್ಲಿಲ್ಲ, ನೋಂದಣಿ ಪ್ರಕ್ರಿಯೆಗಳು ವಿಳಂಬ ಆಗಿತ್ತು. ಆದರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಿರಲಿಲ್ಲ. ಶನಿವಾರದಿಂದ ಈಚೆಗೆ ನೋಂದಣಿ ಕೂಡ ಸಂಪೂರ್ಣ ನಿಂತು ಹೋಗಿದೆ. ಯಾರೂ ಕೂಡ ನೋಂದಣಿ ಮಾಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಉಪನೋಂದಣಿ ಅಧಿಕಾರಿಗಳ ಕಚೇರಿ ಮುಂದೆ ಜನ ಬೆಳಗ್ಗೆಯಿಂದ ಸಂಜೆವರೆಗೆ ಬಂದು ಹಲದಾಡಿ ಪರದಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಅತಿ ಮುಖ್ಯವಾದಂತಹ ಆದಾಯ ತಂದುಕೊಡುವಂತಹ ನೋಂದಣಿ ಮುದ್ರಾಂಕ ಇಲಾಖೆಯ ಬಗ್ಗೆ ಯಾಕಿಷ್ಟು ನಿರ್ಲಕ್ಷ್ಯ ಅನ್ನುವಂಥದ್ದು ಸಾರ್ವಜನಿಕರ ಪ್ರಶ್ನೆ. ನಾವು ಹುಬ್ಬಳ್ಳಿಯ ನೋಂದಣಿ ಅಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿದ್ದೇವೆ. ಇಲ್ಲಿ ಎಲ್ಲರೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ ಹೇಳಿ ಬೆಂಗಳೂರಿಂದ, ಬೇರೆ ಬೇರೆ ನಗರಗಳಿಂದ ಕೊಡುಕೊಳ್ಳುವವರು ಇಬ್ರು ಎರಡು ಕಡೆ ಪಾರ್ಟಿಗಳು ಬರ್ತಾರೆ, ಕಾಯ್ತಾರೆ, ಹೋಗ್ತಾರೆ. ಆದ್ರೆ ಇದನ್ನ ಮೇಂಟೈನ್ ಮಾಡಕ್ ಆಗ್ತಿಲ್ಲ. ಕಂದಾಯ ಇಲಾಖೆ ಎಸ್ಪೆಷಲಿ ಇದನ್ನ ನಿರ್ವಹಣೆ ಮಾಡುವಂತವರು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಅನ್ನುವಂತಹ ಪ್ರಶ್ನೆಯನ್ನ ಸಾರ್ವಜನಿಕರು ಕೇಳ್ತಾ ಇದ್ದಾರೆ. ನೀವು ನೋಡ್ಬೋದು, ಆನ್ಲೈನ್ಗಳಲ್ಲಿ ಗೇಮ್ಗಳನ್ನು ಮೇಂಟೈನ್ ಮಾಡುವಂತಹ ಆ್ಯಪ್ಗಳಲ್ಲಿ ಕೋಟ್ಯಾಂತರ ಜನ ಭಾಗವಹಿಸ್ತಾರೆ. ಒಂದು ಸೆಕೆಂಡ್ ಕೂಡ ಸರ್ವರ್ ಸ್ಲೋ ಆಗೋದಿಲ್ಲ. ಆದ್ರೆ ಸರ್ಕಾರಕ್ಕೆ ಆದಾಯ ತಂದು ಕೊಡುವಂತ ಈ ಸರ್ವರ್ಗಳು ಯಾಕೆ ಪದೇ ಪದೇ ಡೌನ್ ಆಗ್ತವೆ? ಇಲ್ಲಿ ಮುಖ್ಯವಾದಂತಹ ಪ್ರಶ್ನೆ ಅಂತಂದ್ರೆ, ಸರ್ಕಾರ ಯಾವ ಸಂಸ್ಥೆಗಳು ಈ ಒಂದು ಸಾಫ್ಟ್ವೇರ್ ಅನ್ನ ನಿರ್ವಹಣೆ ಮಾಡ್ತಾ ಇದೆ, ಅವರಿಗೆ ಹಣ ಪಾವತಿ ಮಾಡಿಲ್ಲ, ಈ ತರದ ಸಮಸ್ಯೆಗಳಿದೆ ಅನ್ನೋ ಕಾರಣಕ್ಕಾಗಿ ಸರ್ವರ್ ಡೌನ್ ಆಗಿದೆ ಅನ್ನುವಂತ ಮಾತುಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಕೃಷ್ಣ ಬೈರೇಗೌಡರೇ ಸ್ಪಷ್ಟನೆ ನೀಡಬೇಕಾಗಿದೆ. ಯಾಕಂತ ಹೇಳಿದ್ರೆ, ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಆದಾಯ ಬರುತ್ತೆ. ಆದ್ರೆ ಆ ಸರ್ವರ್ಗಳು ಪದೇ ಪದೇ ಡೌನ್ ಆಗ್ತಾ ಇದೆ. ಸಾರ್ವಜನಿಕರು ಎಷ್ಟು ಮಟ್ಟಿಗೆ ಪರದಾಡ್ತಾ ಇದ್ದಾರೆ ಅಂದ್ರೆ, ಇದೀಗ ಒಬ್ಬ ಕ್ಲೈಂಟ್ ಹೇಳ್ತಾ ಇದ್ರು, ಬೆಂಗಳೂರಿಂದ ನಾವು ಬಂದಿದ್ದೀವಿ, ಕೊಡೋರು ಬಂದಿದ್ದಾರೆ, ಕೊಳ್ಳೋರು ಬಂದಿದ್ದಾರೆ, ರಜೆ ಹಾಕಿ ಬಂದಿದ್ದೀವಿ, ಇಲ್ಲಿ ಪೇಮೆಂಟ್ ಮಾಡಿದ್ವಿ, ಈಗ ಮೆಸೇಜ್ ಮೊಬೈಲಲ್ಲಿ ಬರ್ತಾ ಇದೆ ಸಾರಿ ಅಂತೇಳಿ. ಅಂದ್ರೆ ಈಗ ಇನ್ಕನ್ವೀನಿಯನ್ಸ್ ಆಗಿದೆ, ಸಾಕಷ್ಟು ಸಮಸ್ಯೆ ಆಗಿದೆ, ಅವರೆಲ್ಲರೂ ಪರದಾಡ್ತಾ ಇದ್ದಾರೆ. ಏನ್ ಸಮಸ್ಯೆ ಆಗತ್ತೆ?
ಸರ್, ಇದು ನೋಂದಣಿ ಆಗೋಲ್ವಲ್ಲ ರೀ. ಯಾವ ಬಂದರೂ ಸರ್ವರ್ ಇಲ್ಲ, ಸರ್ವರ್ ಇಲ್ಲ. ಶನಿವಾರಲಿಂದ ಬರ್ತಾ ಇದ್ದೀವಿ, ಯಾವುದು ಆಗಕ್ಕೆ ತಯಾರಿಲ್ಲ ನೋಂದಣಿ. ಏನು ಮಾಡೋದು ಸರ್?
ಅಲ್ಲ, ಸರ್ಕಾರಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.